ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಏನಪ್ಪ ಇದು ಇದು ತೋರ್ಸಾಕತ್ತಾರ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಪುಟ್ಟಹಳ್ಳಿ ಜೀವನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಏನು ಹೇಳೋದಂದ್ರೆ, ಯಾವ ರೀಸನ್ ತೊಗೊಂಬಂದೀವಿ ಅಂದ್ರೆ, ಟೈಟಲ್ಲು ತಮ್ಮೆಲ್ಲೂ ನೋಡಿ ಗೊತ್ತಾಗ್ತಿರ್ಬೇಕು ಏನು ಹೇಳಾಕ್ತಾರೋ ಅಂತ ಅನ್ನೋದು. ಇಷ್ಟು ಸಣ್ಣ ಹಳ್ಳಿ ಊರೊಳಗೆ ಜೀವನ ಮಾಡಾಕತ್ತೀವಿ ನಾವು. ಇದೊಂಥರ ಕಿರಾಣಿ ಕಠಿಣವಾದ ಜೀವನಾನ ಅನ್ಕೋಬೋದು ನೋಡಿರಿ. ಯಾವ ಥರ ಮಾಡ್ಬೇಕಂದ್ರೆ ಇಲ್ಲೇ ಬಟ್ಟೆ ಒಗೆದು ಹಾಕೀನಿ ರೀ. ಇಟ್ಟು ಇದು ಐತ್ರಿ ನಂದು ಜೀವನ ರೀ. ಈಗ ಒಂದು ನಾಲ್ಕು ತಿಂಗಳು, ನಾಲ್ಕೈದು ತಿಂಗಳು ರೀ ಮನೆಗೆ ಹೋಗಿ ಊಟ ಮಾಡೋಷ್ಟನ್ನೇ ಟೈಮ್ ಸಿಗಂಗಿಲ್ಲ ನೋಡಿರಿ. ಯಾಕಂದ್ರೆ ರೀ ಅಂಗಡಿದು ಒಂದು ಇವತ್ತು ಒಂದೇ ಬರ್ರಿ, ಈ ಒಂದು ತಾಸ್ನ್ಯಾಗ ಒಂದೇ ಗಿರಾಕಿ ಬರಲಿ, ಎರಡೇ ಗಿರಾಕಿ ಬರಲಿ, ಕೊಡಬೇಕಾಗ್ತೈತೆ ರೀ ಬಂದು. ಇಲ್ಲಾಂದ್ರೆ ಮನೆಗೆ ಹೋದೀವಂದ್ರೆ ಅದು ಗಿರಾಕಿನೂ ನಾವು ಕಳ್ಕೊಳ್ಳೋದಾಕೈತೆ ಅಂಥೇಳಿ ಇಲ್ಲೇ ಬಟ್ಟೆ ಒಗೆದು ಹಾಕಿ ನೋಡಿರಿ. ಮಾಲೆಲ್ಲ ಎಷ್ಟು ತುಂಬಿನ್ರಿ ಕಿರಾಣಿ ಮಾಲ. ಕಿರಾಣಿ ಮಾಲ ಇನ್ನೊಂದು ಸ್ವಲ್ಪ ಹಾಕ್ಬೇಕು ರೀ. ಕಿರಾಣಿ ಭಾಳ ಹಾಕಿಲ್ಲ ರೀ ಇನ್ನು. ಇವತ್ತು ಕೂಲ್ ಡ್ರಿಂಕ್ಸ್ ಗಾಡಿ ಬಂದಿತ್ತು ರೀ, ಅದು ಒಂದು ನಾಲ್ಕೂವರೆ ಸಾವಿರ ರೂಪಾಯಿ ತೊಗೊಂಡೆ ರೀ. ಮಾಲ್ ಅದು ಇದ್ದಿದ್ದಿಲ್ಲ ರೀ, ಖಾಲಿಯಾಗಿತ್ತು. ಅದು ಒಂದು ಬತ್ತು ನೋಡಿರಿ, ಚಲೋ ಆಯಿತು. ಅದು ಒಂದು ಇರ್ಲಿಕ್ಕರೆ ಒಂದು ಕೊಳೆಮೆ ಆಗಿಬಿಡ್ತಾವೆ ರೀ ಅಂಗಡಿ ಒಳಗೆ. ಮೊನ್ನೆ ಬಿಜಾಪುರದೊಳಗೆ ತಂದಿದ್ದು ನೋಡಿರಿ ಇದೆಲ್ಲ ಐಟಮು ಅಷ್ಟು. ಎಷ್ಟು ಅಂದ್ರೆ ಅವತ್ತು ರೀ ಮೂವತ್ತು ಮೂವತ್ತೈದೇನು ನಲ್ವತ್ತು ಸಾವಿರ ರೂಪಾಯ್ದು ಹಾಕೀನಿ ರೀ ನನಗೆ ಆಲ್ಮೋಸ್ಟ್ ಅಷ್ಟು ಲೆಕ್ಕಕ್ಕಿಲ್ಲ ರೀ. ಮ್ಯಾಗಿಂದ ಅದು ಇದು ಎಲ್ಲ ಟೇಸ್ನರಿ ಬೇರೆ ಬೇರೆ ಅಂಗಡಿ ಒಳಗೆ ತೊಗೊಂಡಿದ್ದೀವ್ರಲ್ಲ, ಅದಕ್ಕೆ ಲೆಕ್ಕ ಇದು ಆಗಲಿಲ್ಲ ರೀ ಅದು. ಮತ್ತು ಹಬ್ಬದ ಸಂತೆ ಹಣ್ಣು ಅದು ಪೂಜೆ ಫೋಟೋ ಮತ್ತು ಸ್ಲಿಪ್ ಒಂದು ತೊಗೊಂಡು ಬಂದೀವಿ ರೀ. ಅದ್ರೊಳಗನ ಎಲ್ಲ ಅದ ಟೋಟಲ್ ಐತೆ ನೋಡಿರಿ. ಮಾಲ್ ನೋಡಿರಿ ಎಷ್ಟು ಹಾಕೀನಿ ಈಗ ಕೂಲ್ ಡ್ರಿಂಕ್ಸ್ದು. ಇವೆಲ್ಲ ಇನ್ನೂ ಮೂರು ಪ್ಯಾಕೆಟ್ ಅದಾವೆ ರೀ. ಈಗ ಎರಡು ಪ್ಯಾಕೆಟ್ ಖಾಲಿ ಆಗಕ್ಕೆ ಬಂದಾವೆ ರೀ ಹದಿನೈದು ದಿನದಾಗ. ಅದು ನೋಡಿರಿ ಮಧು ತಂಬಾಕ ಫ್ರಿಜ್ನಾಗ ಇಡ್ಬೇಕು ರೀ, ಅದು ಹೊರಗಿಟ್ರೆ ಬಾದಾಕೈತೆ ಅಂತೇಳಿ ಅಷ್ಟು ತುಂಬ್ಯಾವ ನೋಡಿರಿ ಎಲ್ಲ ಫ್ರಿಜ್ನಾಗ. ಈಗ ಎಲ್ಲ ಒಂದೊಂದು ಬಾಕ್ಸ್ ಹಾಕೀವ್ರಿ. ಇವು ನೋಡಿರಿ ಗೊಂಜಾಳ ಕುರ್ಕುರಿ, ಸಾಬಾನ, ಕೊಬ್ಬರಿ ಎಣ್ಣೆ ಬಾಟ್ಲಿ ರೀ, ಎಲ್ಲ ಥರ ಐಟಮ್ ಹಾಕಿಬಿಟ್ಟೇನಿ ರೀ. ಎಲ್ಲ ಜಲ್ದಿ ಜಲ್ದಿ ಹೋಗಿ ತೊಗೊಂಬರಕ್ಕೆ ಆಗೋಲ್ಲಾರ್ದ್ರೆ ಎಲ್ಲ ಹಾಕೀನಿ ರೀ. ಬಿಸ್ಕೆಟ್ ಅದು ಎಲ್ಲ ಇವು ಮತ್ತೆ ಬರ್ತಾವ್ರೆ, ಇಲ್ಲೇ ತೊಗೋತೀನಿ ರೀ. ಸಾಬಾನುಗಳದು ಅಲ್ಲಿ ಇದು ಬರಂಗಿಲ್ಲ ರೀ, ಅದು ನಾವು ಹೇಳಿದಂಥವು ಇರಂಗಿಲ್ಲ ರೀ, ಬೇರೆ ಇರ್ತಾವೆ. ಅದ್ರ ದಶಿಂದ ಇದೊಂದು ಫೋಟೋ ತೊಗೊಂಬಂದಿದ್ದೆ ನೋಡಿರಿ ಹಬ್ಬದಾಗ. ಇನ್ನು ಐತ್ರಿ ಮಾಲ್, ಬುಕ್ಸ, ಪೇಪರ, ಪೆನ್ಸಿಲು ಮತ್ತು ಅಳಗ್ಸು ರಬ್ಲಿ, ಕೆತ್ತು ಮಾಟ್ರ, ಎಲ್ಲ ಥರ ಪೆನ್ಗಳು, ಎಲ್ಲ ಥರ ಪೆನ್ನ ಎಲ್ಲ ಸ್ಟಾಕ್ ಹಾಕಿಬಿಟ್ಟೇನಿ ರೀ ಈ ಸಲ. ಒಂದು ಇಮಲ್ ಬ್ಯಾಗ್ ಹಾಕಿದ್ದೆ ರೀ ಪೂರ. ಇವು ಕಡ್ಡಿ ಬುರ್ಜ್ ನೋಡಿರಿ, ಮಹಲ್ ಕಡ್ಡಿ ಬುರ್ಜ. ಅದು ಒಂದು ಬ ಎರಡು ಬಾಕ್ಸ್ ಹಾಕಿದ್ದೆ ರೀ, ಎರಡು ಬಾಕ್ಸ್ ಹಾಕಿದ್ದೆ ರೀ ಅವನ್ನ. ಈ ಕಡೆ ಬೇರೆ ಸಾದಾ ಸಿಗ್ತಾವೆ ರೀ ಅದ್ರ ದಶಿಂದ. ಇದು ಇಲ್ಲ ಅಲ್ಲ ಅನ್ನಂಗಿಲ್ಲ ರೀ, ಐಟಮ್ ಹಾಕೀನಿ ರೀ. ಇನ್ನೂ ಕಮ್ಮಿನ ಬಡಿತೈತೆ ರೀ, ಇನ್ನೂ ಕಡ್ಮೆನ ರೀ. ಒಂದು ಇಲ್ದ ಒಂದು ಕುರ್ಕುರಿ ಒಂದು ಸ್ವಲ್ಪ ಹಾಕೀನಿ ರೀ, ಒಂದು ದಿವ್ಸಿನ ಒಳಗೆ ಇಟ್ಟೀನಿ ರೀ ಹಾಗೆ. ಅಷ್ಟು ತೆಗೆದು ಹಾಕೋದು, ಗಾಳಿ ಬಿಡಾಕತ್ತಂದ್ರೆ ಹಾರ್ಯಾರು ಬೀಳಕ್ಕೆ ಚಾಲು ಮಾಡ್ತಾರೆ ಅದಕ್ಕೆ.
ಇಟ್ಟೆಲ್ಲ ಹಾಕಿ ನೋಡಿರಿ. ನಿಮ್ಮ ನೀರು ಒಂದು ಸ್ವಲ್ಪ ಹಾಕೀನಿ ರೀ ನಾ. ನೋಡಿರಿ, ಈ ಟೇಸ್ನರಿ ಒಳಗೆ ನೋಡಿರಿ, ಇವೆಲ್ಲ ಹನಿಗಿ ಬಳಿಯ ಮತ್ತು ಬಿಂದಿ ಅದಾವೆ ರೀ, ನೇಲ್ ಪಾಲಿಸ, ಮೆಹಂದಿ ಬಾಕ್ಸ, ಇವು ಇಷ್ಟೆಲ್ಲ ಐಟಮ್ ಇಟ್ಕೊಂಡೀನಿ ರೀ. ಇಷ್ಟು ಸಣ್ಣ ಅಂಗಡಿ ಒಳಗೆ ರೀ ಎಲ್ಲ ಥರದ್ದು ಐಟಮ್ ಸ್ವಲ್ಪ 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 ಹಾಕಿಟ್ಟೀನಿ ನೋಡಿರಿ. ಬಿಂದಿ ಬಾಕ್ಸ್ ನೋಡಿರಿ, ಬಳಿಗಳು ಅದಾವೆ ರೀ ನಾ ಬಾಕ್ಸ್ನ್ಯಾಗ ನೋಡಿರಿ. ಇವೆಲ್ಲ ಕೋಲ್ಗೇಟ್ಗಳು ಇಷ್ಟೆಲ್ಲ ಹಾಕಿವ್ರೆ. ಮಧ್ಯಾಹ್ನ ಸ್ಟಾರ್ಟ್ ಮಾಡೀನಿ ರೀ ವಿಡಿಯೋ. ಅಂಗಡಿ ಒಳ ಅಂಗಡಿಯಾಗಿಂದ ನೋಡಿರಿ ಇವತ್ತು ಇಡೀ ದಿನ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಅರ್ಥ ಆಕೈತ್ರಿ. ವಿಡಿಯೋ ಸ್ಟಾಪ್ ಮಾಡಿ ಮತ್ತು ನೋಡ್ರಿ ಅಂದ್ರೆ ಗೊತ್ತಾಗಂಗಿಲ್ಲ. ಅರ್ಧ ನೋಡ್ರಿ ವಿಡಿಯೋದ ಅರ್ಥನ ಆಗಂಗಿಲ್ಲ ನೋಡಿರಿ. ಪೂರ್ತಿ ವಿಡಿಯೋ ನೋಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಅಂತೂ ಮಾಡಬೇಕು ನೋಡಿರಿ ಈ ವಿಡಿಯೋಕ್ಕೆ ಹೆಂಗೆ ಅನ್ಸೈತೆ ಅಂತೇಳಿ. ಏನು ಹೇಳಾಕತ್ತೀನಂದ್ರೆ ರೀ, ಹಳ್ಳ್ಯಾಗ ಮ ಒಂದು ಕೆಲಸ ಮಾಡ್ರು ಒಂಥರ ಹೇ ಅನ್ನ ಅನ್ನತ್ತಿರ್ತಾರೆ. ಅದರಲ್ಲೂ ಹೆಣ್ಮಕ್ಳು ಒಂದು ಮುಂದೆ ಕಾ ಮುಂದೆ ಕಾಲಿಟ್ಟು ಅವ್ರು ಏನಾರ ತಮ್ಮ ಕಾಲು ಮ್ಯಾಗ ತಾವು ನಿಂತ್ಕೊಳ್ತಾ ಅಂದ್ರೆ ಅಂದ್ರೆ ರೀ, ಅವ್ರ ಬಗ್ಗೆ ಇಷ್ಟು ಥರ ಮಾತಾಡೋಂಗಿಲ್ಲ, ಇಷ್ಟು ಮಾ ಇಷ್ಟು ಮಾತಾಡ್ತಾರೆ, ಇಷ್ಟು ಮಾತಾಡೋಂಗಿಲ್ಲ. ಅವ್ರ ಬಗ್ಗೆ ಅಂತೂ ಕೇಳಿ ಕೇಳಿ ನನಗಂತೂ ಇದನ್ನು ಆಗೈತೆ ರೀ. ನಾನು ಇವತ್ತಿಂದ ಕೇಳಾಕತ್ತಿಲ್ಲ ರೀ. ನಾನು ಅಂಗಡಿ ಇಟ್ಟು ಸರಿ ಸುಮಾರು ಒಂಬತ್ತು ವರ್ಷ ಮುಗಿಲಾಕ ಬತ್ರಿ ಈಗ. ಅವಾಗಿಂದನ ಇದೇ ಐತ್ರಿ ಟೈಮ ನೋಡಿರಿ. ಈಗ ಗಿರಾಕಿಗಳು ಬರೋದ್ರಿ, ತೊಗೊಳೋದು, ಹಾಗೆ ನಮ್ದು ವ್ಯಾಪಾರ ಇರತ್ತೈತ್ರಿ. ಸಂಜೆ ನೋಡಿರಿ ಇಷ್ಟು ಜನ ಕೂತಾರೆ ಅಂಗಡಿ ಮುಂದೆ. ಯಾವತ್ತೂ ಇಟ್ಟು ದನಿಗೆ ಇರುದ ರೀ, ಗಾಡಿಗಳು ಹೋಗೋದು ಬರೋದು. ಅದಕ್ಕೆ ವಾಯ್ಸ್ ತೆಗೆದು ನಾನು ವಾಯ್ಸ್ ಕೊಡಾಕತ್ತೀನಿ ರೀ. ಅಲ್ಲಿ ಸೌಂಡ್ ತೆಗೆದು ಮೊಬೈಲ್ ಹಾಡು ಹಚ್ಕೊಂಡು ಕೂತಿರ್ತಾರೆ ಹುಡುಗರು. ನನ್ನ ಈ ಈ ಒಂಬತ್ತು ವರ್ಷ ಇದ್ರಾಗ ರೀ ಇವತ್ತಿನಂಗೆ ಪರಿಸ್ಥಿತಿ ಯಾವಾಗೂ ನಾನು ಅಂದ್ಕೊಂಡಿದ್ದೇ ಇದ್ದಿಲ್ಲ ರೀ. ಇವತ್ತೇ ಆಗೈತು. ಇವತ್ತೇ ನೋಡಿರಿ, ಇದು ಇದು ಫಸ್ಟ್ ನನಗೆ ಈ ಥರ ಸಿಚುವೇಶನ್ ಬಂದಿದ್ದಂದ್ರೆ ರೀ. ಯಾಕಂದ್ರೆ ರೀ, ಇವತ್ತು ಹೆಣ್ಮಕ್ಳು ಹುಷಾರ್ಲೆ ಜೀವನ ಮಾಡ್ಬೇಕು ನೋಡಿರಿ. ಈಗಿನ ಕಾಲ್ಮಾನ್ದಾಗಂತೂ ತುಂಬ ಜ ಭಾಳ ಇದು ಐತ್ರಿ, ಜೀವನ ಮಾಡೋದನ್ನ ಕಠಿಣ ಐತ್ರಿ. ಯಾಕಂದ್ರೆ ರೀ ಯಾಕಂದ್ರೆ ರೀ ಯಾವ್ದಾರೆ ಒಂದು ಕೆಲಸ ಮಾಡ್ಬೇಕಾದ್ರೆ ಏನಾರೇ ಒಂದು ತೊಂದ್ರೆ ಬರ್ತಾವೆ ರೀ, ತೊಂದ್ರೆನ ಬರ್ತಾವೆ ರೀ. ಯಾಕಂದ್ರೆ ರೀ, ಈಗ ಹೆಣ್ಮಕ್ಳು ಏನೋ ಒಂದು ನಾವು ನಮ್ಗೆ ಗಂಡು ಮಕ್ಳಿಗೆ ಹೆಲ್ಪ್ ಆಗ್ತೈತಿ, ಮತ್ತು ನಮ್ಮ ಕಾಲು ಮ್ಯಾಲೆ ನಾವು ನಿಂತ್ಕೋಬೇಕು. ಮನೆ ಅಡಿಗೆ ಆಯಿತು, ಕೆಲಸ ಆಯಿತು, ಅದು ಆಯಿತು, ಇದು ಆಯ್ತು ಅಂತೇಳಿ ಚಂತನ ಇಡೀ ದಿನ ಅದನ್ನೇ ಮಾಡ್ರೆ ಏನಿದು ಅಂಥೇಳಿ ಏನಾರು ಟೈಲರಿಂಗ್ ಕೆಲಸ ಮಾಡ್ಬೇಕು ರೀ ಹೆಣ್ಮಕ್ಳು. ಮತ್ತು ಯಾವ್ದಾರು ವ್ಯಾಪಾರ ಮಾಡ್ಬೇಕು ರೀ, ಹೆಣ್ಕಿ ಏನಿದು. ಮತ್ತು ಈಗ ಕೂಲಿ ಕೆಲ್ಸಕ್ಕೆ ಹೋಗೋರಂತೂ ಇವೆಲ್ಲ ಕೆಲಸ ಮಾಡಕ್ಕೆ ಬರಂಗಿಲ್ಲ ರೀ. ಮನೆ ಒಳಗೆ ಖಾಲಿ ಕೂತವ್ರಿಗೆ ಹೇಳೋದಂದ್ರೆ ರೀ, ಈಗ ನಾನು ಮಾಡತ್ತಿ ಮಾಡ್ತಿರೋ ಕೆಲಸದಿಂದ ರೀ ನನಗಂತೂ ಅಷ್ಟು ಖುಷಿ ಕೊಡ್ತೈತೆ ರೀ. ಈಗ ಒಂದು ನಾಲ್ಕೈದು ತಿಂಗಳಾರ ರೀ ಅಷ್ಟು ಖುಷಿ ಆಗ್ತೈತೆ ರೀ. ಒಂದು ಐದಾರು ತಿಂಗಳು ಭಾಳ ಕಡಿಮೆ ಇರ್ತೈತೆ ರೀ. ಆವಾಗ ನಾನು ಟೈಲರಿಂಗ್ ಕೆಲಸ ಮಾಡ್ತೇನೆ ರೀ. ಈಗ ಏನೈತಿ ಸ್ವಲ್ಪ ಮಾಡ್ತೀನಿ ರೀ. ಈಗ ನನ್ನ ನನ್ಗೆ ಹೋದ ವರ್ಷದ ನೋಡ್ಬೇಕಾದ್ರೆ ರೀ ಅಷ್ಟು ಖುಷಿಲೇ ಕೆಲಸ ಇತ್ತು ನಂದು. ಕ್ಲಾಸ್ ಹೇಳ್ತಿದ್ದೆ ರೀ, ಏಳು ಏಳು ಹುಡುಗ್ಯಾರಿಗೆ ಕ್ಲಾಸ್ ಹೇಳೀನಿ ನಾನು, ಏಳು ಏಳು ಮಂದಿಗೆ ರೀ. ಏಳು ಮಂದಿ ಕ್ಲಾಸ್ ಹೇಳೀನಿ ರೀ. ಅದ್ರೊಳಗೆ ಪರ್ಪೆಕ್ಟ್ ಒಂದು ಇಬ್ರು ಆಗ್ಯಾರ. ಅವರು ಬಂದರು, ಕರೆಕ್ಟ್ ಬಂದು ತಮ್ದು ಎಷ್ಟು ತಿಂಗಳದಿತ್ತು, ತಾವು ಏನು ಕಲಿಬೇಕು ಅನ್ನೋದೆಲ್ಲ ಮುಗಿಸ್ಕೊಂಡು ಹೋದರೆ ಅವ್ರು ಪರ್ಪೆಕ್ಟಾಗಿ ಅವ್ರು ಮಷಿನ್ ಇಟ್ಕೊಂಡು ಹೊಲಿತಾ ಇದ್ದಾರೆ. ಇನ್ನೊಂದು ಇಬ್ರು ಏನೈತಿ ಮಷಿನ್ ಅದಾವೆ ರೀ, ಆದ್ರೆ ಒಂದು ತಿಂಗ್ಳು ಒಂದು ತಿಂಗ್ಳ್ದಂಗಂತೂ ಟೈಲರಿಂಗ್ ಕೆಲಸ ಬರಂಗಿಲ್ಲ ರೀ. ಕೆಲಸ ಬರೋದಿಲ್ಲ. ಅದು ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳರೇ ಪೂರ ಬರೀ ಬ್ಲೌಸ್ ಕೋರ್ಸ್ ಮುಗಿಬೇಕಾದ್ರೆ ನಾ ಮೂರು ತಿಂಗ್ಳು ತೊಗೊಂಡು ಕಲ್ತವ್ರು ಅದಾರೆ ರೀ ಎಷ್ಟೋ ಮಂದಿ. ಅವ್ರು ಕಲಿತು ಇಷ್ಟು ಚಂದ ಹೊಲಿತಾರೆ ಕೆವಿ ಈಗ ಡ್ರೆಸ್ಗಳು ರೀ, ಅವ್ರ ಮನ್ಯಾನವರು ರೀ ಬ್ಲೌಸ್ಗಳು. ನನಗೆ ಆಗಂಗಿಲ್ಲ ರೀ ಈಗ ಡ್ರೆಸ್ಸು ಆ ಥರ ಆ ಥರ ನಾನಂತೂ ಆಕಿ ಕಲ್ಸಿದಿಲ್ಲ ಖರೆ, ತಾನೇ ಕ್ರಿಯೇಟ್ ಮಾಡಿ ಮಾಡಿ ಡ್ರೆಸ್ ಹೊಲಿತಾರೆ ಈಗ. ಆ ಥರ ಕ ಯಾ ನೋಡಿರಿ, ವಿದ್ಯೆ ಕಲ್ತಿದ್ದ ವಿದ್ಯೆ ಒಂದೇ ಥರ ಅದನ್ನೇ ಅಷ್ಟೇ ಕ ಹೊಲಿಬೇಕು, ಅದು ಅಷ್ಟೇ ಕಲಿಸಿದಟ್ಟ ಹೊಲಿಬೇಕು ಅಂತ ಏನಿಲ್ಲ ರೀ. ಕ್ರಿಯೇಟ್ ಮಾಡಿ ಮಾಡಿ ಕ ಹೊಲಿಬೋದು ರೀ. ಈಗ ನೋಡಿರಿ, ನಾನು ಫಸ್ಟ್ ಕಲಿ ಮುಂದೆ ಏನಿತ್ತು ಅಂದ್ರೆ ಬರೀ ನಾನು ಸಾದಾ ಬ್ಲೌಸ್ ಅಷ್ಟೇ ಕಲ್ತಿದ್ದೆ. ಸಾದಾ ಬ್ಲೌಸ್ ಅಷ್ಟೇ ಕಲಿತು ಈಗ ಡಿಜೈನ್ ಅವಾಗ ಮುಂದೆ ಮುಂದೆ ಹಾಗೆ ಡಿಜೈನ್ ಬ್ಲೌಸ್ಗಳು ಬರಾಕತ್ತು ರೀ, ಮಂದಿ ಹಾಕ್ಕೊಳಕತ್ರು. ನೋಡಿ ನೋಡಿ ಇನ್ನೊಬ್ರು ನೋಡಿ ನೋಡೇ ಕಲ್ತಿ ಕಲ್ತೀನಿ ರೀ ನಾ ಅವಾಗೆಲ್ಲ. ಫಂಕ್ಷನ್ದಾಗ ಹೋದವ್ರು ನೋಡೋದು, ನಮ್ಮ ಮನ್ಯಾಗ ಬಂದು ಟ್ರೈ ಮಾಡೋದು, ಆ ಥರ ಮಾಡಿ ಕಲ್ತಿದ್ದೆ ರೀ. ಈಗ ಇದು ನೋಡಿರಿ, ಇವು ವಿಮಲ್ ಪಾಕಿಟ್ ರೀ. ಎರಡು ಪಾಕ್ ಒಂದು ಪಾಕಿಟ್ ಮಾರ ನಮ್ಗೆ ಮೂವತ್ತು ರೂಪಾಯಿ, ಹದಿನೆಂಟು ರೂಪಾಯಿ ಸಿಗ್ತೈತೆ ರೀ ಇದು. ಹದಿನೆಂಟು ಇಲ್ಲ, ಇಪ್ ಇಪ್ಪತ್ತ ಎಂಟು ರೂಪಾಯಿ ಸಿಗ್ತೈತೆ ರೀ ಒಂದು ವಿಮಲ್ ಪಾಕಿಟ್ ಮಾರ ರೀ. ಒಂದು ದಿನ ಒಂದು ಐದು ಹೋಗ್ತಾವೆ ರೀ, ಒಮ್ಮೊಮ್ಮೆ ಆರು ಹೋಗ್ತಾವೆ ನೋಡಿ ಸ್ನೇಹಿತರೆ. ಎಷ್ಟು ಉಳಿಬೋದು ರೀ ಒಂದು ವಿಮಲ್ ಪಾಕಿಟ್ದಿಂದ ಬರೀ ಒಂದು ಒಂದು ವಸ್ತುದಿಂದ ಆದ್ರೆ. ಇನ್ನು ಮಿಕ್ಕಿದ ವಸ್ತು ಒಳಗೆ ಎಷ್ಟು ಉಳಿಬೋದು. ಅದ್ರ ದಶಿಂದನೇ ಎಲ್ಲಿ ಬೇಕಾದಲ್ಲಿ ಪಾನ್ ಶಾಪ್ದವ್ರಂತೂ ರೀ ಅಷ್ಟು ಅಷ್ಟು ಇದು ಮಾಡ್ತಿರ್ತಾರೆ. ಬಾರ್ ಅಂಗಡಿ ಮುಂದೆ ಪಾನ್ ಶಾಪ್ ಹಾಕಿದವ್ರಂತೂ ದಿನಕ್ಕೆ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿಗಟ್ಟಲೆ ಆಗ್ತಿರ್ತೈತೆ ರೀ ಪಾನ್ ಶಾಪ್ದವ್ರೆ ಬರೀ. ನಮ್ಮ ಹಳ್ಳ್ಯಾಗಂತೂ ಬಿಡ್ರಿ, ನಮ್ದೇನು ಬರೀ ಭಾಳ ಹೋಗಂಗಿಲ್ಲ ರೀ ಜನ, ಭಾಳ ಇಲ್ಲ. ಎಷ್ಟು ಸಣ್ಣ ಊರು ಐತೆ ನೋಡಿದ್ರೆ, ಅದ್ರೊಳಗೆ ನಾನು ನನ್ನ ಜೀವನ ಕಟ್ಕೊಂಡೀನಿ ರೀ. ಇಷ್ಟೇ ಬರ್ತೈತಿ ಅಂಥೇಳಿ ನನ್ನ ಇಷ್ಟ ಬ ಇಷ್ಟ ಬರಬೇಕು ಅಂತ ನಂದೇನು ಅದನ್ನು ಚ ಇದು ಇಲ್ಲ ರೀ. ಇವತ್ತು ಎಷ್ಟು ಆಗ್ತೈತೆ ಅಷ್ಟು ಅಷ್ಟಾದ್ರೆ ಸಾಕು ಅನ್ನೋ ಹಂಗೆ ನೋಡಿರಿ. ನಮ್ದೇನು ಒಂದ್ರ ಮ್ಯಾಗ ಕುಂದ್ರಂಗಿಲ್ಲ. ನನ್ಗೆ ನನ್ನ ಕುಟುಂಬ ಎಲ್ಲ ನೋಡ್ಕೋತು ನನ್ನ ಅದ್ರೊಳಗನ ನಾ ಮಾಡಾಕತ್ತೀನಿ ರೀ. ಇದಕ್ಕಾಗೆ ಕೂತವ್ರಿಗೆ ಹೇಳಾಕತ್ತೀನಿ. ಅದೇ ಕೆಲಸ ಮಾಡೋರು ಇದು ಒಂದೇ ಥರ ನಂಬ್ಕೊಂಡು ಕುಂಡ್ರಂಗಿಲ್ಲ ಅವ್ರು. ಬೇರೆ ಬೇರೆ ಥರ ಐಟಮ್ ಜಾಸ್ತಿ ಹಾಕೋದು, ಯಾವ್ದು ಐಟಮ್ ಹೋಗ್ತಿದ್ರೆ ಗಂಡು ಮಕ್ಳು ತಿನ್ನೋದು. ಪಾನ್ ಶಾಪ್ದವ್ರಿಗೆ ಅಷ್ಟು ಇದು ಮತ್ತು ಕಿರಾಣಿ ಒಳಗೆ ಅಷ್ಟು ಸಿಗಂಗಿಲ್ಲ ಖರೆ, ಈ ಪಾನ್ ಶಾಪ್ ಮಾಲ್ ಒಳಗಂತೂ ಸಿಕ್ಕಾಪಟ್ಟೆ ಇದು ಐತ್ರಿ. ಅದ್ರೊಳಗೆ ನಾವು ಮೊನ್ನೆ ಒಂದು ಪೂಲ್ ಫುಲ್ ಒಂದು ಬಾಕ್ಸ್ ಒಂದು ಬ್ಯಾಗ್ ತೊಗೊಂಬಂದಿದ್ದೆ ನಾ. ಈ ಐವತ್ತೆರಡು ಪೀಸ್ ಒಳಗೆ ರೀ ಈಗ ಒಂದು ಐ ಎಂಟೇನು ಒಂಬತ್ತು ಪೀಸ್ ಉಳ್ದಾವೆ ರೀ. ಇಷ್ಟೇ ನೋಡಿರಿ, ನಮ್ಮನ್ನ ಹಬ್ಬದ ದಿನ ತೊಗೊಂಬಂದೀನಿ ರೀ. ಅಷ್ಟು.
ಇಷ್ಟೆಲ್ಲ ಇಡೀ ಬ್ಯಾಗ್ ಮಾರ ಒಂದು ಹದಿನೆಂಟು ನೂರು ಅಥವಾ ಹದಿನೈದು ನೂರು ರೂಪಾಯಿ ಉಳಿತೈತಿ ನನಗೆ ನೋಡಿರಿ. ವಿಚಾರ ಮಾಡಿ ಹದಿನೈದು ದಿನದಾಗ ಆಯ್ತು ಸಾಕ್ರಲ್ಲ, ದಿನ ಡೈಲಿ ಒಂದು ನೂರು ರೂಪಾಯಿ ಉಳಿದ್ರೆ ಸಾಕ್ರಿ. ನನ್ನ ನಾ ಏನು ಅದ್ರ ಖಾಯಂ ಅದ್ರ ಮ್ಯಾಗ ಕೂತಿರಂಗಿಲ್ಲ. ಒಂದು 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 ವ್ಯಾಪಾರದಿಂದ ಮತ್ತೊಂದು ಇನ್ನೊಂದು ನನಗೆ ನಾನು ಟೈಲರಿಂಗ್ ಕೆಲಸ ಮಾಡ್ಕೋತಾನೆ ಇದು ಒಂದು ಮಾಡ್ತೀನಿ ರೀ. ನಂದು ಒಂದು ಆಡು ಐತಿ, ಅದೊಂದು ಆಡ ಮೇಯ್ಸೋದು, ನಾನು ಟೈಮ್ ಪಾಸ್ ಮಾಡ್ತೀನಿ. ನನ್ನ ಮಕ್ಳು ಎರಡು ಮಕ್ಕಳಿಗೆ ಅಡುಗೆ ಮಾಡೋದು, ಮತ್ತು ನಮ್ಮ ಮನೆ ಕೆಲಸ ಮುಗಿಸ್ಕೊಂಡು ಹೋಗಿ ಅದನ್ನು ಕೆಲಸ ಮಾಡ್ತೀನಿ ರೀ. ಸಾಕು ರೀ, ದಿನ ಒಂದು ನೂರು ಅಥವಾ ನೂರೈವತ್ತು ರೂಪಾಯಿ ಉಳಿದ್ರೆ ಸಾಕು ಅಂತೇಳಿ. ಮೊದಲು ರೀ ನಾನು ಅಂಗಡಿ ಹಾಕೋ ಮುಂದೆ ವಿಚ ವಿಚಾರ ಮಾಡಿ ಸ್ನೇಹಿತರೆ, ನಾ ಹೇಳೋದು ಅಂಗಡಿ ಹಾಕೋ ಮುಂದೆ ನಾನು ಅಂದ್ಕೊಂಡಿದ್ದ ಕೆಲಸ ಅಂದ್ರೆ ನಾನು ಡೈಲಿ ಒಂದು ಐವತ್ತು ರೂಪಾಯಿ ಇನ್ಕಮ್ ಆದ್ರೆ ಸಾಕು. ಅದ್ರೊಳಗೆ ಒಂದು ಬ್ಲೌಸ್ದಾಗ ಒಂದು ಮೂವತ್ತು ರೂಪಾಯಿ, ಅಂಗಡಿ ಒಳಗೆ ಒಂದು ಇಪ್ಪತ್ತು ರೂಪಾಯಿ, ಡೈಲಿ ಐವತ್ತು ರೂಪಾಯಿ ಆದ್ರೆ ಸಾಕು. ನಂದೇನು ಅಂಗಡಿ ಬಾಡ್ಗೆ ಇಲ್ಲ, ಕರೆಂಟ್ ಬಿಲ್ ಅಷ್ಟೇ ಕಟ್ಟಬೇಕು. ಅದು ಇವಾಗ ಫ್ರಿಜ್ ತೊಗೊಂಡೀವಿ ರೀ, ಒಂದು ಎಂಟು ವರ್ಷ ಆಯ್ತು ಅಂಗಡಿ ಇಟ್ಟು, ಒಂದು ಎರಡು ವರ್ಷದ ಮ್ಯಾಗ ಫ್ರಿಜ್ ತೊಗೊಂಡೀವಿ. ಅದ್ರದ್ದಷ್ಟು ಕರೆಂಟ್ ಬಿಲ್ಲ, ಮನೆ ಬಾ ಅಂಗಡಿ ಬಾಡ್ಗೆ ಇಲ್ಲ, ಕರೆಂಟ್ ಬಿಲ್ ಅಷ್ಟೇ ಕಟ್ಟಬೇಕಲ್ಲ, ಅದು ಅಷ್ಟೇ. ನಾವು ನಾವು ವಾಪಸ್ದಂಗೆ ಕರೆಂಟ್ ಬಿಲ್ ಐತ್ರಿ ಅದು. ಅದು ಅದು ವಿಚಾರ ಮಾಡಿ ನಾನು ಡೈಲಿ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಉಳಿದ್ರೆ ಸಾಕು ಅಂತೇಳಿ ಅಂಗಡಿ ಹಾಕಿದ್ದೆ ರೀ ನಾ ಅವಾಗ. ಅದು ಅಂದ್ಕೊಂಡಿದ್ದಂಥ ಕೆಲಸ ರೀ. ಈಗ ಹೋದ ವರ್ಷ ರೀ ನಾನು ಪಿಗ್ಮಿ ಎಷ್ಟು ಹಾಕಿದೆ ರೀ ನನ್ನ ಅಂಗಡಿ ಒಳಗಿನ ತ ಅಂಗಡಿ ಒಳಗಿಂದ ಉಳಿತಾಯ ಮಾಡಿದಂಥ ಹಣ ರೀ, ಒಂದು ನಾಲ್ಕೈದು ತಿಂಗಳ ಒಳಗೆ ರೀ ಮೂವತ್ತೈದು ಸಾವಿರ ರೂಪಾಯಿ ಪಿಗ್ಮಿ ಕಟ್ಟಿದ್ದೆ ರೀ ನಾ. ಮೂವತ್ತೈದು ಸಾವಿರ ಒಂದು ಒಂದು ಬ್ಯಾಂಕಿಗೆ ಆದರೆ ಇನ್ನೊಂದು ಹದಿನೈದು ಸಾವಿರ ರೂಪಾಯಿ ಒಂದು ಬ್ಯಾಂಕಿಗೆ, ಮೂವತ್ತೈದು ಇದನ್ನು ಹದಿನೈದು ಐವತ್ತು ಸಾವಿರ ರೂಪಾಯಿ ಆಯ್ತಿಲ್ಲ ರೀ. ಯಾವ ನೌಕ್ರಿದವ್ರು ಎಲ್ಲ ಉ ನಮ್ಮ ಹೊಟ್ಟೆ ತು ಹೊಟ್ಟೆ ಅದ್ರೊಳಗಿಂದ ಹೊಟ್ಟೆಗೆ ತಿಂದು ರೀ ನಾವು ಬೆ ತೊಗೊಂಡು ಬರ್ಬೇಕಾದ್ರೆ ಕೊಂಡು ತೊಗೊಂಬಂದು ತಿನ್ಬೇಕ್ರಲ್ಲ. ಅದ್ರೊಳಗಿಂದ ನಾವು ಅದನ್ನು ಲೆಕ್ಕ ಇಲ್ಲ ಏನೂ ಇಲ್ಲ ರೀ. ನಾವು ತಿನ್ನೋದು ಉಣ್ಣೋದು ಎಲ್ಲರ ಹೋಗೋದು, ನಮ್ಮ ಗಾಡಿ ಪೆಟ್ರೋಲ್ ಬೆ ಪೆಟ್ರೋಲ್ ಖರ್ಚು, ದವಾಖಾನೆ ಇದೆಲ್ಲ ತೆಗೆದು ರೀ ಐವತ್ತು ಸಾವಿರ ರೂಪಾಯಿ ಪಿಗ್ಮಿ ಕಟ್ಟಿದೆ ರೀ ನಾ. ಐವತ್ತು ಸಾವಿರ ರೂಪಾಯಿ ಪಿಗ್ಮಿ ಕಟ್ನಿ. ನಾನು ಟೈಲರಿಂಗ್ ಅದನ್ನೇನು ಕ್ಲಾಸ್ ಹೇಳ್ತಿದ್ದಿಲ್ಲ, ಅದ್ರೊಳಗೆ ಹದಿನೈದು ಸಾವಿರ ರೂಪಾಯಿ ರೀ. ಹದಿನೈದು ಸಾವಿರ ರೂಪಾಯಿ ಏಳು ಮಂದಿ ಕಲ್ಸಿದ್ರೊಳಗೆ ರೀ ಹದಿನೈದು ಸಾವಿರ ರೂಪಾಯಿ ನಂದು ಟೈಲರಿಂಗ್ ಕೆಲ್ಸದಾಗಿ ಅದು ಆಗೈತೆ ರೀ. ಮತ್ತು ನಾನು ಹೊಲಿದಂತೂ ನಾನು ಲೆಕ್ಕ ಇಟ್ಟು ಹಚ್ಚಿ ಇಟ್ಟು ಇಡ ಇಡತ್ತಿದ್ದಿಲ್ಲ ರೀ. ಇನ್ನು ಮುಂದೆ ಹಚ್ಚಿಡ್ಬೇಕು ಅನ್ನೋದು ಐತ್ರಿ. ನೋಡ್ತೀನಿ ರೀ ಏನೇನು ಆಗ್ತೈತೆ ರೀ. ಹಾಗೆ ನಾನು ನನ್ನ ಇಷ್ಟು ಆದವು ಅಂತೇಳಿ ಗೋಳೆ ಮಾಡಿ ಇಟ್ಟದಂಥ ಹಣ ಅವೊಂದು ಹದಿನೈದು ಸಾವಿರ, ಇದು ನಾನು ಒಂದು ಹತ್ತೇ ಅದು ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಆಗಿತ್ತು ರೀ ಒಂದು ನಾಲ್ಕೈದು ತಿಂಗಳ ಒಳಗೆ ರೀ. ಸುಮ್ಮ ನಾನು ಗೋಳೆ ಮಾಡಿ ಬಿ ಇಡಬೇಕು ಅಂಥೇಳಿ ಏನಂದ್ರೆ ಒಂದು ಏನೋ ಒಂದು ನಾನು ನಾನು ಇಷ್ಟು ದುಡಿದೆಲ್ಲ ಅನ್ನುವಂಥದ್ದು ತೋರಿಸ್ಬೇಕು ಅಂಥೇಳಿ ಅದನ್ನು ಗೋಳೆ ಮಾಡಿ ಇಟ್ಟು ಇಟ್ಟಿದ್ದೆ ರೀ. ತೋರಿಸ್ಬೇಕು ಅಂತೇಳಿ ಗೋಳೆ ಮಾಡಿ ಇಟ್ಟದಂಥ ಹಣ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಆಗಿದ್ರು ಅಷ್ಟೇ ಆಗಿದ್ದು ರೀ. ಮತ್ತು ಆಡ ಮೇಯಿಸ್ತಿದ್ರಲ್ಲ, ಅದು ಆಡ ಒಂದು ಮರಿ ಇಳೀತು ರೀ, ಅದು ಹೊಂತ ಇಳಿದಿತ್ತು. ಅದು ಒಂದು ಹೊಂತ ಒಂದು ಒಂಬತ್ತು ಸಾವಿರ ರೂಪಾಯಿ ಹೋತು ರೀ. ಅದು ನಾನು ನಾನು ಕೆಲಸ ಮಾಡ್ದಂಗಿಲ್ಲ, ಅದು ಒಂದು ಒಂಬತ್ತು ಸಾವಿರ, ಇದು ಒಂದು ಹದಿನೈದು ಸಾವಿರ, ನನ್ನ ಕ್ಲಾಸಿಂದ ಒಂದು ಹದಿನೈದು ಸಾವಿರ, ಮತ್ತು ನಾನು ಉಳಿತಾಯ ಮಾಡಿದ ಹಣ ಒಂದು ಐವತ್ತು ಸಾವಿರ. ಐವತ್ತು ಒಂದು ಮೂವತ್ತು, ಇದು ಒಂದು ಒಂಬತ್ತು, ನೋಡಿರಿ ಎಷ್ಟು ಆಯ್ತು ರೀ, ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಆಯ್ತು ರೀ.
ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಆಯ್ತು ರೀ. ನಮ್ಮ ಮನೆಯವ್ರದ್ದೊಂದು ನಾಲ್ಕೈದು ತಿಂಗ್ಳದಾಗ ಅವ್ರದ್ದು ಒಂದು ಲ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಯ್ತು ರೀ. ಉಳಿತಾಯ ಆತಿಲ್ಲ ರೀ ನಮ್ಗೆ ಎರಡು ಲಕ್ಷ ರೂಪಾಯಿ ರೀ. ನಮ್ಮ ಊಟ, ನಮ್ಮದು ಹೊಟ್ಟೆಗೆ ಊಟ, ಬಟ್ಟೆ ಎಲ್ಲ ಎಲ್ಲ ಕಡೆ ಹೋಗುವುದು ಬರುವುದು ಒಂದು ಐದು ಆರು ಏಳು ತಿಂಗ್ಳದಾಗ ಇಷ್ಟು ಕ ಇಷ್ಟು ಇನ್ನು ಇಷ್ಟು ಕಷ್ಟ, ಇಷ್ಟು ದುಡಿದು ಇಷ್ಟು ಅಮೌಂಟ್ ಗೊಳೆ ಮಾಡ್ತೀವಿ ರೀ. ಮತ್ತು ಕಂಟಿನ್ಯೂ ಇದೇ ಥರ ಇತ್ತಂದ್ರೆ ನಾವು ಇನ್ನೂ ಇನ್ನೂ ಆಗ್ಬೋದು ರೀ. ನಮ್ಮ ಹಳ್ಳಿ ಒಳಗೆ ನಡೆಯಂಗಿಲ್ಲ ರೀ ವ್ಯಾಪಾರ. ಏನು ಮಾಡೋದು ರೀ ಹಳ್ಳಿ ಒಳಗೆ? ಇದು ಕಬ್ಬಿನ ಸೀಸನ್ದಾಗ ಅಷ್ಟೇ ರೀ. ಈ ಟೈಮ್ ಹತ್ತು ಗಂಟೆ ಆಗಕ್ಕೆ ಬಂದೈತೆ. ಹತ್ತು ಗಂಟೆ ಆದರೂ ಇನ್ನೂ ನಾನು ಅಂಗಡಿ ಒಳಗನ ಕಳಿಬೇಕು ರೀ. ಮುಂಜಾನೆ ನಾಲ್ಕೂವರೆಗೆ ರೀ, ನಾಲ್ಕೂವರೆಗೆ ಎದ್ದು ನನ್ನ ಮಗ ನನ್ನ ಮಗನ ಕಳ್ಸಿದೆ ರೀ ಇವತ್ತು. ನನ್ನ ಮಗ ಬಂದಾನ. ಅವ ಇವತ್ತು ರವಿವಾರ್ಲೆ ಸೂಟಿ ಇತ್ತು ಸಾಲಿ. ಮಮ್ಮಿ ಹಾಂ ಹೋಮ್ವರ್ಕ್ ಇಲ್ಲ, ಏನೂ ಇಲ್ಲ, ಅಭ್ಯಾಸ ಇಲ್ಲ ಇವತ್ತು, ಆದ್ರೆ ಮ ಸಂಜೆ ಮಾಡ್ಕೋತನ ಅಂಥೇಳಿ ಮುಂಜಾನೆ ಅವ್ನು ಕಳಿಸಿ ನಾನು ರೊಟ್ಟಿ ಪಲ್ಯ ಮಾಡ್ಕೋತ ಮಾಡಿ ಮುಗಿಸ್ಕೊಂಡು ಹತ್ತು ಗಂಟೆಗೆ ಹೋದೆ. ನನ್ನ ಕೆಲಸ ಎಲ್ಲ ಮುಗಿಸಿ ಅವಾಗ ಕೂತ್ರಿ. ಇವಾಗ ಇನ್ನೂ ದೊಡ್ಡವ್ರಾಗ್ಯಾರ ಮಕ್ಕಳು. ಇಷ್ಟಿಷ್ಟೇ ಇದ್ರು ನನ್ನ ಸಣ್ಣ ಮಗ ಒಂದು ಎರಡೂವರೆ ವರ್ಷದವ ಇದ್ರೆ ನಾನು ಅವಾಗ ಅಂಗಡಿ ಹಾಕೀನಿ. ಆ ಮಕ್ಕಳು ಎರಡೂ ತೊಗೊಂಡ್ರಿ. ನಮ್ಮ ಯಜಮಾನ್ರು ಇಷ್ಟು ಬಿಜಿ ಇದ್ದಾಗ ನಮ್ಮ ನಮ್ಮ ಮನೆಯವ್ರನ್ನೂ ಟ್ಯಾಕ್ಟ್ರ್ ಹೊಡಿಲಾಕ ಹೋಕ್ಕಾರ. ಕುಲ್ಲ ಟೈಮ್ದಾಗ ಮತ್ತೆ ಎಲ್ಲರೂ ಅವ್ರ ಮನ್ಯಾಗ ಇರ್ತಾರೆ, ಅವಾಗ ಗಿರಾಕಿಗಳು ಇರಂಗಿಲ್ಲ ರೀ. ಈಗ ಅಷ್ಟೇ ವ್ಯಾಪಾರಿ ಒಂದು ನಾಲ್ಕೈದು ತಿಂಗಳು ಕಬ್ಬಿನ ಸೀಸನ್ದಾಗ ರೀ ಅವರು ಹೋಗಿರ್ತಾರೆ. ಇಷ್ಟು ಬಿಜಿ ಒಳಗೆ ರೀ ಮಕ್ಕಳು ಎರಡು ಮಕ್ಕಳು ನೋಡ್ಕೋತು, ನಂದು ಈ ಕೆಲಸ ಮಾಡ್ಕೋತು, ಟೈಲರಿಂಗ್ ಅರ್ಬಿನ ಬಟ್ಟೆನ ಹೊಲ್ಕೋತು, ಅದು ಒಂದು ಆಡ ಮೇಯ್ಸೋದು, ಇಷ್ಟು ಇಡೀ ದಿನ ಅದ್ರೊಳಗೆ ಹೋಗ್ತೈತೆ ರೀ. ವಿಡಿಯೋ ಹಾಕಿಲ್ಲ ರೀ ನಾನು ನಿನ್ನೆ ಶನಿವಾರ ದಿನದ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ ನನ್ಗೆ. ಸಂಡೇ ದಿನ ಹಾಕಲಿಲ್ಲ ರೀ. ಅದಕ್ಕೆ ರವಿವಾರ ದಿನ ನೋಡಿರಿ. ಅದು ತಂಬಾಕು ತೆಗೆದು ಕೊಟ್ಟೆ ಅದು ಅಲರ್ಜಿಗತ್ಲೆ ಕೆಮ್ಮು ಬರ್ತೈತೆ ರೀ. ಏನು ಮಾಡಬೇಕು ರೀ? ಯಾವ್ದು ಅಲರ್ಜಿ ಐತಿ, ಅದು ಇದು ಐತಿ ಅಂತೇಳಿ ಬಿಡಾಕೆ ಬರೋದಿಲ್ಲ ರೀ. ನಾನು ಮೊದಲು ಏನು ಮಾಡಾಕತ್ತಿದ್ದೆ ರೀ, ಅಂಗಡಿ ಹಾಕಿದ ಒಂದು ಎರಡು ಮೂರು ವರ್ಷಿಗೆ ಚಹಾ ಮಾ ಚಹಾ ಮಾಡ್ತಿದ್ದೆ ರೀ. ಚಹಾ ಮಾರೋದು ಮತ್ತು ಬಜ್ಜಿ ಹಾಕಿ ಕೊಡ್ತಿದ್ದೆ ರೀ. ಮಿರ್ಚಿ ಬಜ್ಜಿ ಮಿರ್ಚಿ ಬಜ್ಜಿ, ವಡಾಪಾವ್ ಇದೆಲ್ಲ ಮಾಡೀನಿ ರೀ. ಅವೆಲ್ಲ ನನಗೇನು ಕೈ ಹಿಡ್ದಂಗೆ ಆಗಲಿಲ್ಲ ರೀ. ನಾನು ಈಗ ಸುಮ್ಮ ಇದೊಂದು ಕೆಲಸ ಮಾ ಇದು ಒಂದೇ ಥರ ಮಾಡ್ರೆ ಚಲೋ. ನಾನು ಒಬ್ಬಳೇ ಎಲ್ಲ ಎಲ್ಲ ಕಡೆ ಎಷ್ಟೆಲ್ಲ ಬಡ್ದಾಡ್ಬೇಕಂತೇಳಿ ಇದು ಒಂದೇ ಕೆಲಸ ಮಾಡಾಕತ್ತೀನಿ ರೀ. ಒಂದೇ ಕಂಟಿನ್ಯೂ ಮಾಡ್ಕೊತ ಹೋಗ್ತೀನಿ ರೀ. ಬೇರೆ ಬೇರೆ ಅವನ್ನ ಜನ ಜಾಸ್ತಿ ಬೇಕಾ ಬೇಕಾಗ್ತೈತೆ ರೀ. ಈ ಕಡೆ ಹೋದ್ರೆ ಆ ಕಡೆ ಇರಂಗಿಲ್ಲ, ಆ ಕಡೆ ಬಂದರೆ ಈ ಕಡೆ ಇರಂಗಿಲ್ಲ. ಹಾಗಾಗಿ ಒಂದೇ ಕೆಲಸ ಮಾಡಾಕತ್ತೀನಿ ರೀ. ಈ ಥರ ಕಷ್ಟಪಟ್ಟು ಕೆಲಸ ಮಾಡೋರ್ಗೆ ಮತ್ತು ಒಂದು ಮಾತು ಬ ಬರೋದ ನೋಡಿರಿ, ಏನು ಮಾಡ್ತಾರೆ ಇವರು ಮನ್ಯಾಗ ಕೂತ, ಇಷ್ಟು ವ್ಯಾಪಾರ ಆಗೈತೆ ನೋಡಿರಿ ಇವತ್ತಿಂದು. ಎಷ್ಟೆಲ್ಲ ವ್ಯಾಪಾರ ಆಗೈತೆ ರೀ. ಅದು ಏನು ಲೆಕ್ಕ ಹೇಳಕ್ಕೆ ಇದು ಆಗಂಗಿಲ್ಲ ರೀ. ಲೆಕ್ಕ ಹೇರ ಮತ್ತು ಕಡಿಮೆ ಅನ್ಸ್ದಂಗೆ ಆಗ್ಬಿಡ್ತೈತೆ ರೀ ಅಮೌಂಟ. ಇವತ್ತು ಭಾಳ ಇಲ್ರಿ. ನಾ ಈಗ ರೀ ಗ್ಯಾಂಗ್ ಬಂದಿಲ್ಲ ರೀ. ಒಂದೇ ಗ್ಯಾಂಗ್ ಇಳ್ದೈತೆ ರೀ ನಮ್ಮ ಊರೊಳಗೆ, ಒಂದೇ ಇಳ್ದೈತೆ ರೀ. ಹೋದ ವರ್ಷ ರೀ ವಿ ಪಿ ಅವ್ರು ಇದ್ರಿ, ಒಂದು ನಲ್ವತ್ತ ಎರಡು ಜನ ಇದ್ರಿ. ಡೈಲಿ ಇಲ್ಲಂದ್ರೆ ಒಂದು ಯೋ ಐದು ಆರು ಐದು ಆರು ಇಷ್ಟು ಇಷ್ಟು ಆಗ್ತಿತ್ತು ರೀ, ಐದಾರು ಸಾವಿರ ರೂಪಾಯಿ ರೀ. ಅವಾಗಿಂದಲಂದ್ರೆ ನನಗೆ ಡೈಲಿ ಒಂದು ಮುನ್ನೂರು ರೂಪಾಯಿ ಉಳಿಯತ್ತಿತ್ತು ರೀ.
ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಉಳಿಯತ್ತಿತ್ತು ರೀ ನನಗೆ. ಅದೇ ಉಳಿತಾಯ ಮಾಡ್ಕೊಂಡ್ರೆ ನಾನು ಅಮೌಂಟ್ ಕಟ್ಟಿದ್ದೆ ರೀ ಪಿಗ್ಮಿ. ನಾ ಏನು ಇದು ಸಾ ಇದ್ರೊಳಗಿಂದ ತೆಗೆದು ಅದು ಇಲ್ಲ ರೀ. ನನಗೆ ಎಷ್ಟು ಉಳಿತಾಯ ಆಗ್ತೈತೆ ಡೈಲಿ ಅಷ್ಟು ಉಳಿತಾಯದ್ದು ಕಟ್ತಿದ್ದೆ ರೀ, ಪಿಗ್ಮಿ ಕಟ್ಕೊತ ಹೋಗ್ತಿದ್ದೆ. ಇವು ಇನ್ನೂ ಎಷ್ಟು ಚಿಲ್ಲರ್ ಅದಾವೆ, ಚಿಲ್ಲರ್ ಅಂತೂ ಎಣ್ಸಂಗಿಲ್ಲ ರೀ, ಹಾಗೆ ಗೊಳೆ ಮಾಡಿ ಇಡ್ತೀನಿ ಅಂತೇಳಿ ತೋರ್ಸಾಕತ್ತೀನಿ ನೋಡಿರಿ. ಅಲ್ಲೇ ಮಾತಾಡ್ಬೇಕಂದ್ರೆ ರೀ ವಯಸ್ಸು ಹೊರಗಿಂದ ಟ್ಯಾಕ್ಟರ್ ಸೌಂಡ್ ಬರ್ತಾರೆ, ಮ ಹುಡುಗರು ಮಾ ಫೋನ್ ಹಚ್ಕೊಂಡು ಕೂತಿರ್ತಾರೆ. ತಲೆ ನೋವು ಬರಾಕತ್ ಬಿಟ್ಟೈತ್ರಿ, ಏನು ಮಾಡೋದು ರೀ. ಟೈಮ್ ಹತ್ತು ಗಂಟೆ ಆದ್ರೆ ಮೀರಿ ಇನ್ನೂ ಕುಂಡ್ರಬೇಕು, ಸುಸ್ತಾದಂಗೆ ರೀ. ಇಡೀ ದಿನ ಚಂತನ ಕೂತು ಕೂತು ನೋಡ್ರಿ ನನ್ನ ಮುಖ ಹೆಂಗಾಗೈತ್ರಿ. ನಿದ್ದೆ ಬರಾತೈತ್ರಿ. ನಿದ್ದೆ ಬಂದರೂ ಏನು ಮಾಡೋದು ರೀ, ತಡ್ಕೊಳಬೇಕು ರೀ. ನಾನು ಹಿಡ್ಕೊಂಡು ನಾನು ಮಾಡಿದಂಥ ಕೆಲಸ ಐತ್ರಿ, ನಾನು ಬೇಕಾಗಿ ಮಾಡ್ಕೊಂಡೀನಿ ರೀ, ಅದನ್ನು ಮಾಡಬೇಕು ರೀ. ಇಟ್ಟು ಕಷ್ಟಪಟ್ಟು ನಾನು ನಿದ್ದೆ ತಡ್ಕೊಂಡು ನಾನು ಕೆಲಸ ಮಾಡಿದ್ನಿ ಅಂದರೆ ನನಗೊಂದು ನಾಲ್ಕೈದು ತಿಂಗಳು ನಾ ಇಟ್ಟು ಗೊತ್ತಿ ಕುಡ್ದು ಕೆಲಸ ಮಾಡಿದ್ನಿ ಅಂದ್ರೆ ನಾನೊಂದು ಐದಾರು ತಿಂಗಳು ನನಗೆ ಕೆಲಸ ಮಾಡಲಿಕ್ಕೂ ನಡಿತೈತ್ರಿ. ಕೂತಲ್ಲೇ ಕೂತು ಕೂತು ಮೈ ಬಿಗ್ದಂಗೆ ಆಗೋದು ರೀ. ಏನು ಮಾಡೋದು ರೀ, ತೆಗಿಯಬೇಕು ನನಗೆ. ಮತ್ತು ಅಮೌಂಟ್ ಬರಾಕತ್ತಂದ್ರೆ ಯಾವ ನೋವು ಏನೂ ಅನ್ಸಂಗಿಲ್ಲ ರೀ. ಕೈಯಾಗ ಅಮೌಂಟ್ ಆಡಾಕತ್ತಂದ್ರೆ ಇದು ಅಂದ್ರೆ ನೋಡಿರಿ, ಇಟ್ಟು ಗೊತ್ತಿ ಕುಡ್ದು ಕೆಲಸ ಮಾಡ್ತಿರ್ತೀವಿ ರೀ. ಇವತ್ತೊಂದು ಏನು ರೀಸನ್ ಆಯ್ತಂದ್ರೆ ರೀ, ಹೆಣ್ಮಕ್ಳಿಗೆ ರೀ ಹುಷಾರಾಗಿರ್ಬೇಕು ನೋಡಿರಿ. ಹೆಣ್ಮಕ್ಳು ಕಾಲೇಜ್ ಹುಡುಗ್ಯಾರಾಯಿತು, ಯಾರೇ ಆಗಲಿ, ವಯಸ್ಸಾದವ್ರಿಗಾದರೂ ಅವರು ಹೆಣ್ಮಕ್ಳನ್ನ ರೀ. ಯಾ ಹೆಂಗಂದ್ರೆ ರೀ, ಇವತ್ತಿನ ದಿನ ನಾನಂತೂ ಎಂದೂ ಮರೆಯೋಕ್ಕಾಗಂಗಿಲ್ಲ ನೋಡಿರಿ. ಈ ಥರ ಸಿಚುವೇಶನ, ಈ ಥರ ಇವತ್ತಿಂದ ಬಂದಿದ್ದಂಥ ಪರಿಸ್ಥಿತಿ ಇನ್ನು ಮುಂದಪ್ಪ ಬರಬಾರ್ದು ಅಂತ ನಂಗೆ ವಿಚಾರ ಮಾಡಾಕತ್ ವಿಚಾರ ಐತ್ರಾ. ನೋಡೋಣ ರೀ ಏನಾಗ್ತೈತಿ. ಬಂದಿದ್ದಕ್ಕೆ ಬಾ ಅನ್ನಬೇಕು ರೀ. ಹೆಂದ್ ಜ ಈಗ ಪಾಠ ಕಲ್ತಂಗೆ ರೀ ನಮ್ಗೆ ಮುಂದೆ ಬಂದಂಗೆ ಬಂದಂಗೆ ಪಾಠ ಹೇಳ್ಕೊಟ್ಟಂಗೆ ಇದು ಆದಂಗೆ ಆಗ್ಬಿಡ್ತೈತ್ರಿ. ಈಗ ಒಂದು ನನ್ಗೆ ಟ ಇದು ಸೊ ಇದು ಇದು ಒಂದು ಯೂಟ್ಯೂಬ್ ಚಾನಲ್ ಮಾಡಿನೂ ನಾನು ಹೇಳ್ಕೊಳಕತ್ತೀನಿ, ನಾನು ಹೇಳ್ಕೊಳಕತ್ತೀನಿ ಅಂತ ನೀವು ಅನ್ಕೋಬೋದ್ರಿ. ಈ ಹೆಣ್ಣು ಒಬ್ಬೊಬ್ರು ಹೆಣ್ಮಕ್ಳಿಗೆ ಹೇಳ್ಕೊಳಕ್ಕೆ ಆಗಂಗಿಲ್ಲ, ಆ ಪರಿಸ್ಥಿತಿ ಒಳಗೆ ಇರ್ತಾರೆ ರೀ. ಅವರೆಲ್ಲರಿಗೆ ಧೈರ್ಯ ಇರ್ಬೇಕು ನೋಡಿರಿ. ಧೈರ್ಯದಿಂದ ನಾವು ಜೀವನ ಸಾಗಿಸ್ಬೇಕು ರೀ. ಯಾಕಂದ್ರೆ ರೀ ಹೆಣ್ಮಕ್ಳು ಮನೆ ಒಳಗೆ ಕೆಲಸ ಮಾಡ್ರೂ ಒಂಥರ ಮಾತು ಬರುದ ರೀ, ಹೊರಗಡೆ ಹೋಗಿ ಕೆಲಸ ಮಾಡ್ರೂ ಒಂದು ಒಂಥರ ಮಾತು ಬರೋದನ. ಇವ್ರದ್ದೇನ ಬರೀ ಕೇವಲವಾಗೇ ನೋಡ್ತಾರೆ ಹೆಣ್ಮಕ್ಳನ್ನ, ಬರೀ ಕೇವಲವಾಗಿ ರೀ ನೋಡುವಂಥ ಕಾಲ್ಮಾನ್ದಾಗ ರೀ ನಾವು ಹೆಂಗಿರಬೇಕು, ಧೈರ್ಯಲೇ ಬದುಕಬೇಕು, ಯಾವ್ದಾರ ಕೆಲ್ಸದಾಗ ತೊಡ್ಕೋಬೇಕು, ತೊಡಗಿಸ್ಕೋಬೇಕು ನಮ್ಮ ಜೀವನ ಅನ್ನೋದು ನಾನು ವಿಡಿಯೋ ಮುಖಾಂತರ ಹೇಳಾಕತ್ತೀನಿ ರೀ. ಯಾಕಂದ್ರೆ ರೀ ಅದನ್ನು ಹೇಳಬೇಕೋ ಹೇಳಬಾರ್ದು ಅನ್ನಂಗೆ ನನಗೂ ಒಂದು ಡೌಟಲ್ಲೇ ಹೇಳಾಕತ್ತೀನಿ ನೋಡಿರಿ. ಅದು ಏನಂದ್ರೆ ರೀ, ಮೊಬೈಲ್ ನಂಬರ್ ರೀ ನಾನು ಬ್ಯಾನರ್ ಮಾಡೇ ಹಾಕ್ಸ್ಬಿಟ್ಟೀನಿ ರೀ. ನಮ್ಮ ನಂಬರ್ ರೀ, ನಂದು ನಮ್ಮ ಯಜಮಾನ್ರದ್ದು ನಂಬರ್ ಐತ್ರಿ. ಇವತ್ತೊಬ್ಬ ನಾ ಇನ್ನೂ ಎಷ್ಟು ಏಜ್ ಅಂದ್ರೆ ರೀ, ಒಂದು ಹದಿನೆಂಟು ಅಥವಾ ಹತ್ತೊಂಬತ್ತು ಇರ್ಬೋದು ರೀ. ಅವ್ನು ನೋಡ್ರೆ ಅಷ್ಟೇ ಐತ್ರಿ.
ಅವ ಏನು ಮಾಡ್ದಂದ್ರೆ ರೀ, ಮೊಬೈಲ್ ನಂಬರ ಬುಕ್ದಾಗ ಬರ್ಕೋರಿ ನಂಬರ್ ಅಂದ. ಯಾಕಪ್ಪ ಅಂತಂದೆ ರೀ, ಯಾರಿಗಾರ ಕೊಡ್ಬೋ ಕೊಡ್ತಿರ್ಬೇಕು ಅಂತ ನನಗೆ ಅನಿಸ್ತ್ರೆ. ನಂಬರ್ ಕೊಡ್ತಿರ್ಬೇಕು ಅಂತ ಅಂದವ ರೀ. ನಂಬರ್ ಇಟ್ಕೋರಿ ಅಂತಂದು ಹೋದ್ರಿ. ನನಗೆ ಅದು ಅರ್ಥನ ಆಗ್ಲಿಲ್ಲ ರೀ, ನಂಬರ್ ಯಾಕೆ ಇಟ್ಕೋ ಅಂದಿವ ಅನ್ನೋದು. ಅದನ್ನು ಮನ್ಸಿಗೆ ತಲೆಗೆ ತಲೆಗೆ ಹೊಡ್ದಂಗೆ ಆಗಕತ್ತಿ ನನಗೆ. ಹಿಂಗ್ಯಾಕೆ ಮಾಡಿ ಹೋತಿದ್ದು ಹುಡುಗ, ನಂಬರ್ ಇಟ್ಕೋ ಅತ್ತ ಯಾಕಂದ. ಯಾಕೋ ಅಪ್ಪಿ ಯಾಕೋ ನಂಬರ್ ಇಟ್ಕೊಳ್ದು ಎದಕ್ಕಪ್ಪ ತಮ್ಮ ಒಯ್ ಇದನ್ನ ನಾ ಅಂದೆ ರೀ. ಇಲ್ಲ ರೀ ಇಟ್ಕೋರಿ ಅಂತಂದ ರೀ. ಇಟ್ಕೋರಿ ಏನು ಇಟ್ಕೋರಿ ಅಂದ್ರೆ ಅದು ನನ್ನ ಮನ್ಸಿಗೆ ಒಂಥರ ಇದು ಆದಂಗೆ ಆತು ರೀ. ಯಾರೂ ಹಂಗೆ ನಂಬರ್ ಕೊಟ್ರೆ ತೊಗೊಳಕ್ಕೆ ಹೋಗ್ಬ್ಯಾಡ್ರಿ ನೋಡಿ ನೋಡಿರಿ ಸ್ನೇಹಿತರೆ ನಂಬರ್. ನನಗಾರ ಇವತ್ತು ಆ ಥರ ಆಗಿಬಿಡ್ತು ರೀ ಅವ್ನು ಹುಡುಗ ಮಾಡಿದ್ದು. ನಾ ಅವ್ನ ಮುಂದೆ ಹರಿದು ಒಗೆದು ಬಿಟ್ಟೆ ರೀ. ಅಪ್ಪ ನನಗೆ ಎದಕ್ಕೆ ಬೇಕಪ್ಪ ನಿನ್ನ ನಂಬರ್ ಅಂತಂದೆ ರೀ. ಅಣ್ಣನ ಆಯ್ತಾ ರೀ ಅಂತ ಹೋದ್ರಿ. ಅವ್ನು ಹೋದ್ರ ಮೇಲೆ ನನ್ನ ಮನ್ಸಿಗೆ ಒಂಥರ ರೀ, ಹಿಂಗೆ ಯಾರೋ ಒಂದು ನಂಬರ್ ಬರ್ದು ಕೊಟ್ರೆ ಯಾವ ಒಂದು ತಪ್ಪು ಕಲ್ಪನೆಗಂತೂ ಯಾರೂ ಬರ್ದು ಕೊಟ್ರೆ ಹಂಗೆ ಕರೆ ನಂಬರ್ ಯಾಕೆ ಬರ್ದು ಕೊಟ್ಟ ಅನ್ನೋದು ಆ ತಲ್ಯಾಗ ಇಟ್ಕೊಂಡಂಗೆ ತಲ್ಯಾಗ ಒಂಥರ ನೋವು ಆದಂಗೆ ಆಗ್ಬಿಡ್ತು ರೀ. ಅದ್ರ ದಶಿಂದ ಯಾರು ಹೆಣ್ಮಕ್ಳು ಯಾರೂ ನಂಬರ್ ಬೇಡ, ನಂಬರ್ ಕೊಡಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ಇನ್ನು ಯಾರಾದರೂ ಮೈ ಮ್ಯಾಗ ಬಿದ್ದು ನಂಬರ್ ಕೊಡಕತ್ರ ಮೀರಿ ತೊಗೋಬ್ಯಾಡ್ರಿ. ನಮಗೇನು ಬಿಡ್ರಿ, ನಮ್ಮದು ವಯಸ್ಸಾಗೈತಿ, ನಾವು ಅವ್ರಿಗೆ ಉತ್ತರ ಕೊಟ್ಟೆ ಕೊಟ್ಟು ಅವ್ರಿಗೆ ನಂಬರ್ ಹರಿದು ಒಗೆದು ಬಿಟ್ಟೆ ರೀ. ಏನೋ ಒಂದೊಂದು ಸಣ್ಣ ಹುಡುಗಿಯರು ನಂಬರ್ ಕೊಡೋಣ ನಾ ಎದಕ್ಕೆ ಕೊಟ್ಟಾರೇನೋ ಅಂತ ಕಾಲ್ ಮಾಡಕ್ಕೆ ಅದು ಹೋಗಕ್ಕೆ ಹೋಗ್ಬ್ಯಾಡ್ರಿ. ನಮ್ಮ ನಂಬರ್ ಅವ್ರು ತಕ್ಕೊಳ್ದಶಿಂದ ಅವ್ರ ನಂಬರ್ ಕೊಟ್ಟಿರ್ತಾರೆ. ಇದು ನೋಡಿರಿ ಹೇಳಾಕತ್ತಿದ್ದು ನಾನು, ಹೇಳಬೇಕು ಹೇಳಬಾರ್ದು ಅನ್ನೋದು. ಈ ವಿ ಈ ವಿಷಯದ ಬಗ್ಗೆ ನಾನು ಏನಾದರೂ ತಪ್ಪಾಗಿ ಮಾತಾಡಿದ್ನಂದ್ರೆ ನನ್ಗೆ ಕಮೆಂಟ್ ಮೂಲಕ ಹೇಳಿರಿ. ಮತ್ತು ಈ ಯಾರು ಕೊಟ್ಟಿದ್ರು ಯಾರು ಕೊಟ್ಟಿದ್ರು ಅದು ಸಣ್ಣ ಹುಡುಗ ಕೊಟ್ಟಿದ್ದ, ಅದು ಯಾವ ಅವ್ನಿಗೆ ಏನು ತಲ್ಯಾಗ ಇಟ್ಕೊಂಡು ಕೊಟ್ಟಿದ್ದ ನನಗೆ ಗೊತ್ತಾಗಲಿಲ್ಲ. ನಾನು ಏನಾರು ಅರ್ಥ ಮಾಡ್ಕೊಂಡು ನನ್ನ ತಲೆ ನೋವು ಮಾಡ್ಕೊಂಡು ನಿಮ್ಮ ಜೊತೆ ಹೇಳಾಕತ್ತೀನಿ. ಈ ವಿಷಯದ ಬಗ್ಗೆ ನಿಮ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಇಲ್ಲಿವರೆಗೆ ನೋಡಿದಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇನ್ನೂ ಮುಂದಿನ ವಿಡಿಯೋಗಳು ಹಾಕ್ತೀನಿ. ನನಗೆ ಮೋಟಿವೇಶನ್ ವಿಡಿಯೋ ಅಂತ ಎಲ್ಲರಿಗೆ ಪೆ ಇಷ್ಟ ಆಗ್ತಾವೆ. ಇದು ಒಂದು ಮೋಟಿವೇಶನ್ ನೋಡಿರಿ ಹೆಣ್ಮಕ್ಳಿಗೆ, ಹೆಣ್ಮಕ್ಳಿಗಾತು ಗಂಡು ಮಕ್ಕಳಿಗಾತು ರೀ ಮೋಟಿವೇಶನ್ ವಿಡಿಯೋನ ಐತ್ರಿ ಇದು. ಗಂಡು ಮಕ್ಕಳು ಯಾರು ತಾಯಿ ಅಥವಾ ಅಕ್ಕ ತಮ್ಮ ಅಕ್ಕ ತಂಗಿ ಈ ಥರನ ತಿಳ್ಕೊಂಡು ಹೆಣ್ಮಕ್ಳ ಬಗ್ಗೆ ಗೌರವ ಕೊಡಿರಿ. ಹೋದ ವರ್ಷ ಬಿಹಾರದವ್ರಿದ್ದರು, ವಿ ಪಿ ಅವರಿದ್ದರು, ಬೀಡ್ ಜಿಲ್ಲಾದವ್ರು, ಈ ಥರ ಭಾಷೆ ಬರಲಾರ್ದವ್ರು ಜನ ಎಲ್ಲ ಎಷ್ಟು ಗೌರವ ಕೊಡ್ತಿದ್ರು, ಅಕ್ಕ ಅಮ್ಮ ಅಂತಿದ್ರು. ಈ ಥರ ಮಾತಾಡೋ ಮುಂದೆ ನಮ್ಮ ಕರ್ನಾಟಕದವ್ರು ಈ ಥರ ಮಾಡ್ತಾರೆ, ಏನು ಮಾಡೋದ್ರಿ ಅವರಿಗೆ.